ಜಗತ್ತಿಗೆ ಮೂರ್ತಿ ರೂಪವಾಗಿ ತೋರಿಸಿದಂತ ಒಬ್ಬ ಶಿಲ್ಪಿ ನಮ್ಮ ಜೊತೆಗಿದ್ದಾರೆ ಅವರನ್ನ ನಮ್ಮ ಪರವಾಗಿ ಅಭಿನಂದಿಸಬೇಕು ಅಂತೇಳಿ ನಿರ್ಣಯಿಸಿ ಈ ದಿನ ಈ ಪುಟ್ಟ ಕಾರ್ಯಕ್ರಮ ಅತ್ಯಂತ ತುರ್ತು ಸಮಯದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೀವಿ ದಯಮಾಡಿ ಎಲ್ಲರೂ ಅಂತ ನೆನಸ್ಕೊಳ್ತಾ ಮೊದಲಿಗೆ ರಾಮನಿಗೆ ವಿಶ್ವವನ್ನು ನಮನ ಮಾಡುವ ಮೂಲಕ ಕಾರ್ಯಕ್ರಮ ಚಾಲನೆ ಅಂತ ಹೇಳೋಣ ದಯಮಾಡಿ ಬೇರೆ ಕೈ ಬೇರುವಂತಹ ಗಣ್ಯರು ಅದನ್ನು ನಮಗೆ ಚಾಲೆಂಜ್ ಇತ್ತು ತುಂಬಾ ಯಾಕಂದ್ರೆ ರಾಮ ಲಗ ಆದರೆ ಐದು ವರ್ಷ ಬಾಲಕ ಅದು ರೆಫರೆನ್ಸ್ ಎಲ್ಲರೂ ಸಿಗಲ್ಲ ನಾವು ಈಗ ರೆಫರೆನ್ಸ್ ತಗೊಳಕ್ ಹೋದ್ರೆ ಕೃಷ್ಣನ ವಿಗ್ರಹ ಸಿಗ್ತಾ ಇತ್ತು ಆದ್ರೆ ಕೃಷ್ಣನ ಮುಖ ರಾಮನ ಮುಖಕ್ಕೆ ತುಂಬಾ ಚಾಲ ಎಲ್ಲಿ ಗಂಭೀರ ಬರಬೇಕು ಆ ಮುಖ ಭಾವ ಬರಬೇಕು ಈ ಕಡೆ ಮಗುನೂ ಆಗಬೇಕು ಈ ಕಡೆ ದೇವರಾಗಿರೋ ಕಾಣಬೇಕು ಮಗು ಮಗುವಾಗಿ ಕಾಣಬೇಕು ರಾಜ್ಕುಮಾರ್ನಾಗೂ ಕಾಣಬೇಕು ಅಷ್ಟೆಲ್ಲ ನಮಗೆ ಕಾಂಪಿಟಿಷನ್ ಕಾಂಪ್ಲಿಕೇಶನ್ ಇರೋದ್ರಿಂದ ತುಂಬ ಕ ತುಂಬಾ ನಮಗೆ ಚಾಲೆಂಜಿಂಗ್ ಆಗಿತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ಅಧ್ಯಯನ ಮಾಡಿದ್ವಿ ಆದರೆ ಇದು ಅಧ್ಯಯನದಿಂದ ಬರೋ ಅಂತ ಇಲ್ಲ ಬರೋ ಬರೋಕ್ಕೆ ಆಗಲ್ಲ ಮಾಡೋಕ್ಕಾಗಲ್ಲ ಅಂತ ನಮಗೆ ಅನಿಸ್ತು ಸೊ ರಾತ್ರಿ ಎಲ್ಲ ನಾವು ದೇವರ ಹತ್ರನೇ ಕೇಳ್ಕೊತೀವಿ ನೀವೇ ಬುದ್ಧಿ ಕೊಡಿ ನಮಗೆ ದರ್ಶನ ಕೊಡಿ ನೀವು ಯಾವ ಥರ ಅಂತ ಸೊ ಆ ಒಂದರಿಂದ ನಿಮ್ಗೆ ಒಂದು ಕಡೆ ಆ ಶಕ್ತಿನ ನಮಗೆ ಸಹಾಯ ಮಾಡಬೇಕು ಗುಡಿಗಾರ್ ಅನ್ನೋ ಶಬ್ದ ನನಗೆ ಆಗುತ್ತೆ ನನಗೆ ಯಾವಾಗ ಕನ್ನಡ ಭಾಷೆನೂ ಗೊತ್ತಿರಲಿಲ್ಲ ಆದರೆ ಗುಡಿಗಾರ್ ಅನ್ನೋ ವರ್ಲ್ಡ್ ನಮಗೆ ಬಿಡ್ತಾ ಇತ್ತು ಗೊತ್ತಿರ್ಲಿಲ್ಲ ಆಮೇಲೆ ನಾನಕ್ಕೆ ನಾನು ಯಾವಾಗ ಕನ್ನಡ ಕಲ್ತ್ಕೊಂಡೆ ಆವಾಗ ನನಗೆ ತುಂಬ ವಿಶೇಷವಾಗಿ ಅಣ್ಣನ ಗುರುಗಳಾದ ಅವರು ಅವರ ಗುರುಗಳ ಬಗ್ಗೆ ಮಾತಾಡ್ತಾ ಇದ್ರು ಸೊ ಅಲ್ಲಿ ನನಗೆ ಅವಾಗಲೂ ಅಷ್ಟು ಅಂತ ಮಾತಾಡ್ತಾ ಇದ್ರು ಸೊ ಹಾಗಾಗಿ ಅದೇನು ಗೊತ್ತಿಲ್ಲ ನಮಗೆ ಆ ಟೈಮಲ್ಲಿ ಸಾಗರದಲ್ಲಿ ಇರುವ ಅಂಥ ಮಹಾನ್ ಕಲಾವಿದ ಬಗ್ಗೆ ನಮಗೆ ಆವಾಗಲೇ ಕಲ್ಲಿಗೆ ಬಿಟ್ಟು ಕ್ರೀಡಿಕೆ ಬಿಟ್ಟಿತ್ತು ಸೊ ನನ್ನ ಸೌಭಾಗ್ಯ ಅಂದರೆ ನೋಡಿ ಟ್ರೈನಿಂಗ್ ಮುಗಿದ ಮೇಲೆ ನನ್ನ ಫೈನ್ ಆರ್ಟ್ಸು ಮುಗಿ ಮುಗಿಸಿದ ಮೇಲೆ ನನಗೆ ಫಸ್ಟ್ ಜಾಬ್ ಆಗಿದ್ದು ಸಾಗರ ಕಟ್ಟೆ ಅದರಲ್ಲೂ ಗುಡಿಯಾರ್ ಒಂದು ಗುಡಿಯಾರ್ಸ್ ಇರೋ ಒಂದು ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಬಗ್ಗೆನೂ ಕೇಳಿದ್ದೆ ನನ್ನ ದಿವಣ್ಣ ಅವ್ರು ಹೇಳ್ತಾ ಇರ್ತಿದ್ರು ಅಲ್ಲೇ ನನಗೆ ಈ ಒಂದು ತುಂಬ ನಾನೇನು ಕರ್ತಿದ್ದೆ ಅದನ್ನು ಮತ್ತೆ ಈ ಕರ್ನಾಟಕ ವಾಪಸ್ ಕೊಡಬೇಕು ಅನ್ನೋ ಒಂದು ನಮಗೆ ತುಂಬ ಖುಷಿ ತುಂಬ ಖುಷಿ ಸಿಕ್ತು ಅದರಲ್ಲೂ ಕಾಂಪ್ಲೆಕ್ಸಲ್ಲಿ ಕೆಆರ್ ಸಾವಿರ ಮಧ್ಯದಲ್ಲಿ ಇದ್ದು ಈ ಅವ್ರ ಫ್ಯಾಮಿಲಿ ಮಕ್ಕಳಿಗಾಗಲಿ ಅಥವಾ ಬೇರೆ ಮಕ್ಕಳಿಗಾಗಲಿ ಹೇಳ್ಕೊಡೋ ಒಂದು ಸೌಭಾಗ್ಯ ಸಿಕ್ತು ಅದು ನನಗೆ ತುಂಬ ಸಂತೋಷ ಯಾಕೆಂದರೆ ಅದು ಚಿಕ್ಕ ವಯಸ್ಸಿಂದಲೇ ನಾನು ಹೇಳ್ಕೊಂಡು ಬಂದಿದ್ದೆ ಸೊ ಹಾಗಾಗಿ ನಮಗೆ ತುಂಬ ತೃಪ್ತಿ ಇದೆ ಎಲ್ಲರ ಪ್ರೀತಿ ನಮಗೆ ತುಂಬ ಸಿಕ್ಕಿದೆ ಅದು ನಮ್ಮ ಲೈಫಲ್ಲಿ ಯಾವತ್ತೂ ಬರೆಯೋಕ್ಕಾಗಲ್ಲ ನಮ್ಮೆಲ್ಲರೂ ಯಾವತ್ತೂ ಬರೆಯೋಕ್ಕಾಗಲ್ಲ ಸೊ ಅದಕ್ಕಾಗಿ ಎಲ್ಲರ ಪ್ರೀತಿ ಕೊಟ್ಟಿದ್ದಕ್ಕೆ ನಾನು ತುಂಬ ಕೃತಿ ಆಗೋದು ಯಾವತ್ತೂ ಬರೋಕ್ಕಾಗಲ್ಲ ಹದಿಮೂರು ವರ್ಷ ನನ್ನ ಲೈಫ್ ತುಂಬ ಇಂಪಾರ್ಟೆಂಟ್ ಘಟನೆಗಳು ಆಗಿರೋದು ಈ ಸಾಗರದಲ್ಲಿ ನನ್ನ ಮದುವೆಯಾಗಿರ್ಬೋದು ಸಾಗರದಲ್ಲೇ ಅಂದರೆ ಸಾಗರದಲ್ಲಿ ಇದ್ದಾಗಲೇ ರಾಮನಗರ ಒಂದು ಅಯೋಧ್ಯೆಯಿಂದ ಅವಕಾಶ ಸಿಕ್ಕಿರೋದು ಸಾಗರದಲ್ಲಿ ಇದ್ದಾಗಲೇ ಸೊ ಹಾಗಾಗಿ ಸಾಗರದಲ್ಲಿ ತುಂಬ ಮುಖ್ಯ ತುಂಬ ನೆನಪಿರುತ್ತೆ ನಿಮ್ಮೆಲ್ಲರೂ ತುಂಬ ನೆನಪಿಟ್ಟಿದೆ ಸೊ ಮಾರ್ಚ್ ತಿಂಗಳಲ್ಲಿ ನನಗೆ ಅಯೋಧ್ಯೆಯಿಂದ ಒಂದು ವಿಚಾರ ಬರುತ್ತೆ ಈ ಥರ ರಾಮನಗ ಮಾಡೋದಿದೆ ಸೊ ಹಾಗಾಗಿ ನನ್ನ ಗುರುಗಳಾದ ಅವರು ನನಗೆ ಹೇಳಿದರು ನಿನ್ನ ಹೆಸರು ಕೊಡ್ತಾ ಇದ್ದೀನಿ ಸೊ ನಾಯಕರು ಹೋಗಿ ಅದು ಮಾಡಬೇಕು ಅಂತ ಅಲ್ಲಿ ಹೋಗಿ ಎಲ್ಲ ಕೆಲಸ ಮಾಡಿದ್ವಿ ಏಳು ತಿಂಗಳು ನಾವು ಮೇಯಿಂದ ಡಿಸೆಂಬರ್ವರೆಗೂ ಅಯೋಧ್ಯೆಯಲ್ಲಿ ಇದ್ದು ಆ ವಾತಾವರಣದಲ್ಲಿ ಇದ್ದರು ಅದು ನನಗೆ ನಾನು ಯು ಪಿದನು ಆದರೂ ಕೂಡ ನನಗೆ ಯು ಪಿ ಬಗ್ಗೆ ಅಷ್ಟು ಗೊತ್ತಿಲ್ಲ ಯಾಕಂದ್ರೆ ನಾನು ಹದಿನಾರು ವರ್ಷ ನನಗೆ ಏಜ್ ಇದ್ದಾಗ ನಾನು ಇವನ್ ಫೋರ್ಟೀನ್ ಹದಿನಾಲ್ಕು ವರ್ಷ ಇದ್ದಾಗ ನಾನು ಯು ಪಿ ಬಿಟ್ಟಿದ್ದೆ ಗ್ವಾಲಿಯರ್ ಅಂತ ಒಂದು ಜಾಗ ಇದೆ ಎಂ ಪಿಯಲ್ಲಿ ನಂತರ ನಾನು ಕರ್ನಾಟಕಕ್ಕೆ ಬಂದುಬಿಟ್ಟೆ ಸೊ ಹಾಗಾಗಿ ನನಗೆ ಯು ಪಿಯಲ್ಲಿ ಇರೋ ಎಷ್ಟು ಡಿಸ್ಟಿಕ್ಸು ಹೇಗಿದೆ ಏನೋ ನಮಗೆ ಗೊತ್ತೇ ಇಲ್ಲ ಜಾಸ್ತಿ ನಾನು ಕರ್ನಾಟಕ ಜಾಸ್ತಿ ಗೊತ್ತಿದೆ ಯು ಪಿಗಿತ್ತು ಸೊ ನಾನು ಲೈಫಲ್ಲಿ ಫಸ್ಟ್ ಟೈಮ್ ಏಳು ತಿಂಗಳು ಫಸ್ಟ್ ಟೈಮ್ ಇದ್ದಿದ್ದು ಯು ಪಿಯಲ್ಲಿ ಅದರಲ್ಲೂ ಯೋಧೆಯಲ್ಲಿ ಇದ್ದು ರಾಮರಂಗ ತುಂಬ ಸಂತೋಷ ಆಯಿತು ಇನ್ನೊಂದು ಮಹತ್ವಪೂರ್ಣ ವಿಷಯ ಏನಂದರೆ ಇದು ನನ್ನ ಕೈಗೆ ಹೋಗನೇ ಸಾಧ್ಯ ಆಗ್ತಾ ಇರಲಿಲ್ಲ ಯಾಕಂದರೆ ಇದು ತುಂಬ ದೊಡ್ಡ ಕೆಲಸ ಏಳುವರೆ ಅಡಿ ವಿಗ್ರಹ ಮಾಡಬೇಕಾದ್ರೆ ನನ್ನ ಒಬ್ಬನ ಕೈಯಲ್ಲಿ ಸಾಧ್ಯ ಇಲ್ಲ ಹಾಗಾಗಿ ನಾನು ನನ್ನ ಸ್ಟೂಡೆಂಟ್ ಗುರುಕುಲದ ಸ್ಟೂಡೆಂಟ್ಸೇ ಅದರಲ್ಲಿ ಬೆಸ್ಟ್ ಯಾರ್ಯಾರು ಇದ್ದರು ಮತ್ತು ಲಿಮಿಟೆಡ್ ಸೀಟ್ ಇರೋದರಿಂದ ನಾನು ಇಬ್ಬರನ್ನ ಚೂಸ್ ಮಾಡಿಕೊಂಡು ತಗೊಂಡು ಹೋಗಿ ಕರ್ಕೊಂಡು ಹೋಗಿದ್ದೆ ಅದರಲ್ಲಿ ಪ್ರಕಾಶ್ ಹರಪ್ಪ ಅಮ್ಮಣ್ಣಮ್ಮ ಮತ್ತು ಮೋನೇಶ್ ಬಡಿಗಾರ್ ಇವರೆಲ್ಲ ನನಗೆ ಇವರು ಇಬ್ಬರು ಇಲ್ಲ ಅಂದರೆ ನನಗೆ ಆಗ್ತಾ ಇರಲಿಲ್ಲ ಯಾಕಂದರೆ ನಮಗೆ ಯಾವ ಕ್ವಾಲಿಟಿ ಬೇಕು ಅನ್ನೋದು ಇವ್ರಿಗೆ ಗೊತ್ತು ಇವ್ರ ಕೈಯಲ್ಲಿ ಅದಿದೆ ಸಾಧ್ಯ ಸೊ ಹಾಗಾಗಿ ಇವರ ಶ್ರಮ ತುಂಬ ಇತ್ತು ಡೇ ನೈಟ್ ಇವರೆಲ್ಲ ಕೆಲಸ ಮಾಡ್ತಿದ್ರು ದೇ ಹೋದಾಗ ತುಂಬ ಶೆಕೆ ಇತ್ತು ಫೋರ್ಟಿ ತ್ರೀ ಡಿಗ್ರೀಸ್ ಇತ್ತು ಆಮೇಲೆ ಮೂರ್ನಾಲ್ಕು ತಿಂಗಳು ಆಮೇಲೆ ಕಂಟಿನ್ಯೂ ಇತ್ತು ಆ ಇವ್ರಿಗೆ ಅಭ್ಯಾಸ ನಮಗಂತೂ ಸ್ವಲ್ಪ ಅಭ್ಯಾಸ ಇತ್ತು ಆದರೆ ಇವರು ಸ್ವಲ್ಪ ಅಭ್ಯಾಸ ಇರಲಿಲ್ಲ ಆದರೂ ಅವರು ಅಮರನ್ನ ಸೇವೆ ಮಾಡ್ತಾ ಇದ್ದೀವಿ ಅನ್ನೋದು ನಮಗೆಲ್ಲರಿಗೂ ಒಂದು ಮನಸ್ಸಲ್ಲಿ ಇತ್ತು ಟೋಟಲ್ ನಾವು ಒಂದು ಆರು ಏಳು ಜನ ಇದ್ವಿ ಎಲ್ಲರೂ ಕಷ್ಟ ಇದ್ರೂ ಶಕೆ ಇದ್ರೂ ಆ ಭಕ್ತಿ ಆ ವಾತಾವರಣ ನಿಂತು ಅದು ನಮ್ಮಲ್ಲಿ ಮಾಡಿಸ್ತಾ ಇತ್ತು ಕೆಲಸ ತುಂಬ ನಾನು ಯಾವ ನಾವು ಯಾವತ್ತೂ ಅಷ್ಟು ಹಾರ್ಡ್ ವರ್ಕ್ ಮಾಡಿಲ್ಲ ಅಷ್ಟು ವರ್ಕ್ ಮಾಡಿದ್ವಿ ಅಲ್ಲಿ ನಾ ನಾಲ್ಕು ಗಂಟೆ ರಾತ್ರಿ ನಾಲ್ಕು ಗಂಟೆವರೆಗೂ ಎಲ್ಲ ಕೆಲಸ ಮಾಡಿದ್ವಿ ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಬರ್ತಾಯಿದ್ವಿ ಅದೇನೂ ಗೊತ್ತಿಲ್ಲ ಅಲ್ಲಿ ಒಂದು ಎನರ್ಜಿ ಇದೆ ಅದು ನಮ್ಮಿಂದ ಮಾಡಿಸುತ್ತೆ ನಾವು ಮಾಡಿಲ್ಲ ಅನ್ಸುತ್ತೆ ಅದೇ ರಾಮುಲೆಲ್ಲೇ ಮಾಡಿಸ್ಕೊಂಡಿದ್ದಾರೆ ಅಂತ ಅನಿಸುತ್ತೆ ಸೊ ಅದು ಮಾಡಿ ಬಂದಿದ್ವಿ ಡಿಸೆಂಬರಲ್ಲಿ ಈ ಕೆಲಸ ಮುಗೀತು ಇವಾಗ ನಾನು ಸೌಭ್ಯ ಸೊವಾಗಿ ಅಂದರೆ ಪ್ರಾಣಪ್ರತಿಷ್ಠೆ ಕಾರ್ಯಕ್ರಮಗಳು ಮಾನ್ಯ ಚಂಪತ್ರಾಜಿಯವರು ರಾಮ್ ಜನ್ಮಭೂಮಿ ಟ್ರಸ್ಟ್ನವರು ಅವರು ಇನ್ವೈಟ್ ಮಾಡಿದ್ದಾರೆ ಸೊ ಇಪ್ಪತ್ತನೇ ತಾರೀಕಿಗೆ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ ನಾನಲ್ಲಿ ದೇವರ ಹತ್ರ ಕೇಳ್ಕೊತೀನಿ ನಿಮ್ಮೆಲ್ಲರ ಆರೋಗ್ಯ ಮತ್ತು ಎಲ್ಲ ರೀತಿಯಲ್ಲೂ ನಿಮ್ಮನ್ನ ಸುಖವಾಗಿ ಇರಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನಲ್ಲಿ ಹೋಗಿ ಕೇಳ್ಕೊತೀನಿ